ಸರ್ಕಾರಿ ಮುದ್ರಣ ತಂತ್ರಜ್ಞಾನ ಸಂಸ್ಥೆ ಅಂತ ಹೇಳಿ, Government Institute of Printing Technology, 1943ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಸಂಸ್ಥೆ. ಉತ್ತಮವಾದ ಕಲಿಯೋದಕ್ಕೆ ಉತ್ತಮವಾದ ವ್ಯವಸ್ಥೆ ಇರುವಂಥ ಈ ಒಂದು ಸಂಸ್ಥೆಯಲ್ಲಿ ಡಿಪ್ಲೊಮೊ ಇನ್ ಪ್ರಿಂಟಿಂಗ್ ಟೆಕ್ನಾಲಜಿ ಅನ್ನುವಂಥ ಒಂದು ಕೋರ್ಸು, ಅದು ಸ್ಪೆಷಲೈಸ್ಡ್ ಕೋರ್ಸು. ಈ ಒಂದು ಕೋರ್ಸು ಇಡೀ ರಾಜ್ಯದಲ್ಲಿ ಯಾವ ಪಾಲಿಟೆಕ್ನಿಕ್ನಲ್ಲೂ ಇರೋದಿಲ್ಲ. 1943ರಿಂದಲೂ ಕೂಡ ಪ್ರತ್ಯೇಕವಾಗಿ ಈ ಸಂಸ್ಥೆಯಲ್ಲಿ ಈ ಒಂದು Diploma in Printing Technology course ನಾವು ನಡೆಸ್ತಾ ಇದ್ದೀವಿ. ಈ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಆಫ್ ಪ್ರಿಂಟಿಂಗ್ ಟೆಕ್ನಾಲಜಿನಲ್ಲಿ ಇರ್ತಕ್ಕಂಥ ಈ ಒಂದು ಕೋರ್ಸಿಗೆ ಉತ್ತಮವಾದಂಥ ಬೇಡಿಕೆ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇದೆ. ನಮ್ಮ ವಿದ್ಯಾರ್ಥಿಗಳು ಹೊರದೇಶಕ್ಕೂ ಹೋಗಿ ಜಾಬನ್ನು ತಗೊಳ್ಳುವಂಥ ಒಂದು ಅವಕಾಶ ಇದೆ. ಇದೊಂದು engineering course, diploma engineering course. ಈ ಕೋರ್ಸ್ನಲ್ಲಿ ವಿದ್ಯಾರ್ಥಿಗಳು
ಈಗ ಪ್ರವೇಶ ಎಲ್ಲಿಂದ ಎಲ್ಲಿವರೆಗೂ ಇರ್ತದೆ ಸರ್?
ಈಗಾಗಲೇ ಪ್ರವೇಶ ಪ್ರಾರಂಭ ಆಗಿದೆ. ಒಂದು ಎರಡು ವಾರ ಆಗಿದೆ. ಫಸ್ಟ್ ರೌಂಡ್ ಅಡ್ಮಿಷನ್ ಪ್ರೋಸೆಸ್ ಮುಗಿದಿದೆ. ಎರಡನೇ ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇದೆ. ಈ ಒಂದು ಅಡ್ಮಿಷನ್ ಪ್ರೋಸೆಸ್ಸು ಈ ತಿಂಗಳ ಕೊನೆವರೆಗೂ ಕೂಡ ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಈ ತಿಂಗಳ ಕೊನೆವರೆಗೂ ಕೂಡ ಎಸ್ಎಸ್ಎಲ್ಸಿನಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳು, ಶೇಕಡ 35 ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ಈ ಒಂದು ಕೋರ್ಸ್ಗೆ ಅಡ್ಮಿಷನ್ ತಗೊಳ್ಬೋದಾಗಿದೆ. ಈ ಪ್ರಿಂಟಿಂಗ್ ಟೆಕ್ನಾಲಜಿ ಅಂತಂದರೆ ಈ ಡಿಪ್ಲೊಮೊ ಕೋರ್ಸ್ಗಳು ಬೇರೆ electronics, computer science, civil engineering, mechanical engineering ಕೋರ್ಸ್ಗಳು ಯಾವ ರೀತಿ ಇವೆ, ಅದೇ ರೀತಿಯಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ ಕೂಡ ಒಂದು ಡಿಪ್ಲೊಮೊ ಇಂಜಿನಿಯರಿಂಗ್ ಕೋರ್ಸು. ಉತ್ತಮವಾದಂಥ ಫ್ಯಾಕಲ್ಟಿಗಳಿದ್ದಾರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿರ್ತಕ್ಕಂಥ ಫ್ಯಾಕಲ್ಟೀಸ್ಗಳಿದ್ದಾರೆ. ಸೊ 100% ಪ್ಲೇಸ್ಮೆಂಟ್ಗೆ ಅವಕಾಶ ಇದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆನೂ ಕೂಡ ಇದೆ. ಕಾಲೇಜಿನ ಹಿಂಭಾಗನೇ ಬಾಲಕರ ವಿದ್ಯಾರ್ಥಿ ನಿಲಯ ಇದೆ, ಹಾಗೆಯೇ ಬಾಲಕಿಯರ ವಿದ್ಯಾರ್ಥಿ ನಿಲಯನೂ ಕೂಡ ಇದೆ. ವಿದ್ಯಾರ್ಥಿಗಳು ಈ ಹಾಸ್ಟೆಲ್ ಫೆಸಿಲಿಟಿನಲ್ಲಿ, ಅಂದರೆ ಔಟ್ ಆಫ್ ಸ್ಟೇಷನ್ನಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಹಾಸ್ಟೆಲ್ ಫೆಸಿಲಿಟಿ ಇರೋದ್ರಿಂದ ಹಾಸ್ಟೆಲ್ನಲ್ಲಿ ಉಳ್ಕೊಳ್ಬೋದಾಗಿದೆ. ಮತ್ತು ಪಕ್ಕದಲ್ಲೇ ನಮ್ಮ ಕಾಲೇಜ್ ಇರೋದ್ರಿಂದ ವಾಕಬಲ್ ಡಿಸ್ಟೆನ್ಸ್ ಇರ್ತದೆ. ವಿದ್ಯಾರ್ಥಿಗಳು 9 ಗಂಟೆಗೆ ಕಾಲೇಜ್ ಪ್ರಾರಂಭ ಆಗ್ತದೆ. 9ರಿಂದ 5:30ವರೆಗೂ ಕಾಲೇಜ್ ಇರ್ತದೆ. ಸೊ ವಿದ್ಯಾರ್ಥಿಗಳು ಇಲ್ಲಿ ಉತ್ತಮವಾಗಿ ಕಲಿಬೋದಾಗಿದೆ. ಈ ಕೋರ್ಸ್ನಲ್ಲಿ ಅಡೋಬ್ ಫೋಟೋಶಾಪು, ಅಡೋಬ್ ಇಲಸ್ಟ್ರೇಟರ್ ಬಗ್ಗೆ, ಆಫ್ಸೆಟ್ ಪ್ರಿಂಟಿಂಗ್ ಬಗ್ಗೆ ಮತ್ತು ಪ್ಯಾಕೇಜಿಂಗ್ ಡಿಸೈನ್ ಬಗ್ಗೆ ಕಲಿಯುವಂಥ ಅವಕಾಶ ಇದೆ. First semester, second semester general ಸಬ್ಜೆಕ್ಟ್ಸ್ಗಳಿರ್ತದೆ. Third semester, fourth semester, fifth semester core ಸಬ್ಜೆಕ್ಟ್ಗಳು ಮಾತ್ರ ಇರ್ತದೆ. ಪ್ರಿಂಟಿಂಗ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಸಬ್ಜೆಕ್ಟ್ಗಳು ಮಾತ್ರ ಇರ್ತದೆ. ಮತ್ತು ಫೈನಲ್ ಸೆಮಿಸ್ಟ್ರಲ್ಲಿ, ಸಿಕ್ಸ್ ಸೆಮಿಸ್ಟರ್ನಲ್ಲಿ ವಿದ್ಯಾರ್ಥಿಗಳನ್ನು ನಾವು ಬೇರೆ ಬೇರೆ ಇಂಡಸ್ಟ್ರಿಗೆ ಇಂಟರ್ನ್ಶಿಪ್ಗೆ ಹಾಕ್ತೀವಿ. ಸೊ 3 ತಿಂಗಳಿಂದ 4 ತಿಂಗಳವರೆಗೆ ಅವರು ಇಂಟರ್ನ್ಶಿಪ್ ಮಾಡಿಕೊಂಡು ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳು ಕೂಡ 15,000ದಿಂದ 20,000 ಸ್ಟೈಪೆಂಡ್ ಕೊಡೋ ರೀತಿಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಕಂಪನಿಯಿಂದ ಕೊಡೋ ರೀತಿಯಲ್ಲಿ ಮಾಡಿರ್ತೀವಿ. ಸೊ ಆ ಟೈಮ್ನಲ್ಲಿ ವಿದ್ಯಾರ್ಥಿಗಳಿಗೆ ಸ್ಟೈಪೆಂಡ್ ಅಥವಾ ಸಂಬಳ ಸಿಗುತ್ತೆ. 4 ತಿಂಗಳು ಆಲ್ಮೋಸ್ಟ್ ತಿಂಗಳಿಗೆ 15ರಿಂದ 20,000 ರೂಪಾಯಿ ಸಂಬಳ ತಗೊಳ್ತಾರೆ. ಅವರ ಕೆಲಸ ಕಾರ್ಯ ಮತ್ತು ಅವರು ಮಾಡುವಂಥ ಎಫಿಷಿಯನ್ಸಿ, ಅವರ ಎಫಿಷಿಯನ್ಸಿ ಏನಿರುತ್ತದೆ ನೋಡಿಕೊಂಡು ಸಂಬಂಧಪಟ್ಟ ಅಂಥ ಇಂಡಸ್ಟ್ರಿಯವರು ಅವರನ್ನು ಅಲ್ಲೇ ಅಬ್ಸರ್ವ್ ಮಾಡ್ಕೊಳ್ಬೋದು. ಅಥವಾ ಪ್ರತಿ ವರ್ಷವೂ ಕೂಡ ಭಾಳಷ್ಟು ಕಂಪ್ನಿಗಳು, MNC ಕಂಪ್ನಿಗಳು, ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರಿಂಟಿಂಗ್ ಪ್ರೆಸ್ಗಳು, ಸೊ ಡೆಕ್ಕನ್ ಹೆರಾಲ್ಡು, ಟೈಮ್ಸ್ ಆಫ್ ಇಂಡಿಯಾ, ಇಂಡಿಯನ್ ಎಕ್ಸ್ಪ್ರೆಸ್ ಮುಂತಾದ ಮಾಧ್ಯಮ ಏನಿದೆಯೋ ಆ ಮಾಧ್ಯಮದ ಪ್ರೊಡಕ್ಷನ್ ಸೆಂಟರ್ಗಳಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನು ಅಪಾಯಿಂಟ್ ಮಾಡ್ಕೊಳ್ತಾರೆ. ಅವರೆಲ್ಲ ಕ್ಯಾಂಪಸ್ ಇಂಟರ್ವ್ಯೂಗೆ ಬರ್ತಾರೆ. ಅವೈಲಬಿಲಿಟಿ ಆಫ್ the students ನೋಡಿಕೊಂಡು ನಾವು ಕ್ಯಾಂಪಸ್ ಇಂಟರ್ವ್ಯೂನ ಮಾಡಿಸ್ತೀವಿ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಕ್ಯಾಂಪಸ್ ಇಂಟರ್ವ್ಯೂನಲ್ಲೇ ಸೆಲೆಕ್ಟ್ ಆಗಿಬಿಡ್ತಾರೆ. ಅವರು ಫೈನಲ್ ಇಯರ್ನಲ್ಲಿ ಇರಬೇಕಾದ್ರೆ ಇಂತಿಂಥ ಕಂಪ್ನಿ ಅಂತ ಹಾಗೆ ಎಕ್ಸಾಮ್ ಬರೆದ ತಕ್ಷಣ ಅವರು ಜಾಬ್ಗೆ ಹೋಗುವಂಥ ಒಂದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ 100% ಪ್ಲೇಸ್ಮೆಂಟ್ ಇರೋದ್ರಿಂದ ಯಾರು ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ ಮಾಡ್ತೀವಿ ಅಂತ ಹೇಳ್ತಾರೋ ಅವರು ಡಿಪ್ಲೊಮೊ ಪ್ರಿಂಟಿಂಗ್ ಟೆಕ್ನಾಲಜಿ ಮುಗಿದ ಮೇಲೆ ಇಂಜಿನಿಯರಿಂಗ್ ಕೋರ್ಸ್ಗಳು, ಅದು ಯಾವುದೇ ಇಂಜಿನಿಯರಿಂಗ್ ಕೋರ್ಸ್ಗಳಿಗೂ ಹೋಗೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ BE ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಪ್ರಿಂಟಿಂಗ್ ಟೆಕ್ನಾಲಜಿ ಮಾಡಿದ ತಕ್ಷಣ ಹೈಯರ್ ಎಜುಕೇಷನ್ ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳು BE ಮಾಡೋದಕ್ಕೆ ಹೋಗ್ಬೋದಾಗಿದೆ. ಉಳಿದಂಥ ವಿದ್ಯಾರ್ಥಿಗಳಿಗೆ 100% ಎಲ್ರಿಗೂ ಕೂಡ ಉದ್ಯೋಗ ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಸಂಸ್ಥೆನಲ್ಲೇ ಮಾಡೋದ್ರಿಂದ, ಸೊ ವಿದ್ಯಾರ್ಥಿಗಳು, ಯಾವ ವಿದ್ಯಾರ್ಥಿಗಳು SLC ಮಾಡಿದ ಮೇಲೆ 3 ವರ್ಷ ಡಿಪ್ಲೊಮಾ ಮಾಡಿ ನಾನು ಕೆಲಸಕ್ಕೆ ಹೋಗ್ಬೇಕಪ್ಪ ಅಂತ ಅಂದ್ಕೊಂಡಿರ್ತಾರೋ ಅಂಥ ವಿದ್ಯಾರ್ಥಿಗಳಿಗೆ ಇದು ಉತ್ತಮವಾದಂಥ ಕೋರ್ಸು. ಆದ್ದರಿಂದ ದಯಮಾಡಿ ವಿದ್ಯಾರ್ಥಿಗಳು, SLC pass ಆದಂಥ ವಿದ್ಯಾರ್ಥಿಗಳು, 35% ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ನೇರವಾಗಿ ಪ್ರಿಂಟಿಂಗ್ ಟೆಕ್ನಾಲಜಿ ಈ ಕೋರ್ಸ್ಗೆ ನಮ್ಮ ಸಂಸ್ಥೆಗೆ ಮುಂದೆ ಸೇರ್ಕೊಳ್ಬೋದಾಗಿದೆ. ಮತ್ತು 3 ವರ್ಷದ ಡಿಪ್ಲೊಮಾ ಮಾಡಿದ ತಕ್ಷಣ ಉದ್ಯೋಗವನ್ನು ಪಡೆಯುವಂಥ ಅವಕಾಶವನ್ನು ತಗೊಳ್ಬೋದಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.